Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9/10/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಶಾರೀರಿಕ ಶಕ್ತಿಯ ಮೂಲಕ ವಿಶ್ವದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ವಿಶ್ವದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯೋಗದ ಶಕ್ತಿ ಬೇಕು. ಇದು ಒಂದು ಕಾಯಿದೆಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ಶಿವತಂದೆ ಸ್ವಯಂನ ಬಗ್ಗೆ ಸ್ವಯಂ ಯಾವ ಮಾತಿನಲ್ಲಿ ಆಶ್ಚರ್ಯವನ್ನು ಪಡುತ್ತಾರೆ? ಉತ್ತರ: ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೋಡಿ, ಇದು ಎಂತಹ ಅದ್ಭುತ ಮಾತಾಗಿದೆ. ನಾನು ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ, ಆದರೆ ನಾನು ಎಂದೂ ಯಾರ ಮೂಲಕವೂ ಶಿಕ್ಷಣವನ್ನು ಕಲಿತಿಲ್ಲ. ನನಗೆ ಯಾರೂ ತಂದೆ ಇಲ್ಲ, ನನಗೆ ಯಾರೂ ಟೀಚರ್ ಇಲ್ಲ, ನನಗೆ ಯಾರೂ ಗುರು ಇಲ್ಲ ಎಂದು ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ. ನಾನು ಈ ಸೃಷ್ಟಿ ಚಕ್ರದಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಆದರೂ ಕೂಡ ನಾನು ನಿಮಗೆ ನಿಮ್ಮ ಎಲ್ಲಾ ಜನ್ಮದ ಕಥೆಯನ್ನು ತಿಳಿಸುತ್ತೇನೆ. ನಾನು ಸ್ವಯಂ 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ, ಆದರೆ ಈ ಸೃಷ್ಟಿ ಚಕ್ರದ ಸಂಪೂರ್ಣ ಸರಿಯಾದ ಜ್ಞಾನವನ್ನು ನಾನು ನಿಮಗೆ ನೀಡುತ್ತೇನೆ. ಅಂದರೆ ಸೃಷ್ಟಿ ಚಕ್ರದ ಸಂಪೂರ್ಣ ಎಕ್ಯುರೇಟ್ ಆದ ಜ್ಞಾನವನ್ನು ನಾನು ನಿಮಗೆ ನೀಡುತ್ತೇನೆ. Omshanti. ಆತ್ಮಿಕ ತಂದೆ ಮಕ್ಕಳಾದ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಅಂದರೆ ನೀವೀಗ 84 ಜನ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತೀರಾ. ಮೊದಲು ನಿಮಗೆ ನಿಮ್ಮ 84 ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆಯ ಮೂಲಕ ನೀವು 84 ಜನ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವು ಅವಶ್ಯವಾಗಿ 84 ಜನ್ಮದ ಚಕ್ರದಲ್ಲಿ ಬರುತ್ತೀರಾ. 84 ಜನ್ಮದ ಚಕ್ರದ ಜ್ಞಾನವನ್ನು ನಾನೀಗ ಮಕ್ಕಳಾದ ನಿಮಗೆ ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ, ಆದರೆ ನಾನು ಪ್ರತ್ಯಕ್ಷದಲ್ಲಿ 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ 84 ಜನ್ಮದ ರಹಸ್ಯವನ್ನು ತಿಳಿಸುತ್ತಾರೆ, ಆದರೆ ಅವರು 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ ಅನ್ನುವ ಮಾತಿನ ಮೂಲಕ ಶಿವತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ ಅನ್ನುವ ಮಾತು ನಿಮಗೆ ಅರ್ಥ ಆಗಬೇಕು. ನಿಮಗೆ ಗೊತ್ತಿದೆ, ನಾವೀಗ ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಾದ ನಾವೇ ಸ್ವದರ್ಶನ ಚಕ್ರಧಾರಿಗಳಾಗುತ್ತೇವೆ. ಪರಮಾತ್ಮ ತಂದೆ 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ, ಆದರೆ ಪರಮಾತ್ಮ ತಂದೆಗೆ 84 ಜನ್ಮದ ಚಕ್ರದ ಅನುಭವ ಹೇಗೆ ಆಯಿತು? ನಮಗೂ ಕೂಡ ಪರಮಾತ್ಮ ತಂದೆಯ ಮೂಲಕ 84 ಜನ್ಮದ ಚಕ್ರದ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಈ ಅನುಭವವನ್ನು ಎಲ್ಲಿಂದ ತೆಗೆದುಕೊಂಡು ಬರುತ್ತಾರೆ? ಪರಮಾತ್ಮ ತಂದೆ ನಮಗೆ 84 ಜನ್ಮದ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ 84 ಜನ್ಮದ ಅನುಭವ ಪರಮಾತ್ಮ ತಂದೆಗೆ ಹೇಗೆ ಆಗುತ್ತದೆ? ಪ್ರತ್ಯಕ್ಷ ಜೀವನದಲ್ಲೇ ಅನುಭವ ಆಗಬೇಕು ತಾನೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನಗೆ ನೀವು ಜ್ಞಾನದ ಸಾಗರ ಎಂದು ಕರೆಯುತ್ತೀರಾ, ಆದರೆ ನಾನು 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ. ಅಂದ ಮೇಲೆ ನನ್ನ ಬಳಿ ಈ 84 ಜನ್ಮದ ಚಕ್ರದ ಜ್ಞಾನ ಎಲ್ಲಿಂದ ಬಂತು? ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಟೀಚರ್ ಶಿಕ್ಷಣವನ್ನು ಕಲಿತಿದ್ದಾರೆ. ಲೌಕಿಕ ಜಗತ್ತಿನ ಟೀಚರ್ ತಾವು ಸ್ವಯಂ ಶಿಕ್ಷಣವನ್ನು ಕಲಿತಿರುವ ಕಾರಣ ಅವರು ಅನ್ಯರಿಗೆ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಶಿವತಂದೆ ಹೇಗೆ ಶಿಕ್ಷಣವನ್ನು ಕಲಿತರು? ಯಾರ ಮೂಲಕ ಶಿಕ್ಷಣವನ್ನು ಕಲಿತರು? ಪರಮಾತ್ಮ ತಂದೆಗೆ ಈ 84 ಜನ್ಮದ ಚಕ್ರದ ಬಗ್ಗೆ ಹೇಗೆ ಗೊತ್ತಾಯಿತು? ಹಾಗೆ ನೋಡಿದರೆ ಪರಮಾತ್ಮ ತಂದೆ ಸ್ವಯಂ 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ಈ ಸೃಷ್ಟಿಯ ಬೀಜರೂಪ ಆಗಿರುವ ಕಾರಣ ಪರಮಾತ್ಮ ತಂದೆಗೆ 84 ಜನ್ಮದ ಚಕ್ರದ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆ ಸ್ವಯಂ 84 ಜನ್ಮದ ಚಕ್ರದಲ್ಲಿ ಬರುವುದಿಲ್ಲ. ಆದರೆ ಮಕ್ಕಳಾದ ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ಈ ಸಂಪೂರ್ಣ ಜ್ಞಾನವನ್ನು ತಿಳಿಸುತ್ತಾರೆ. ಇದು ಎಷ್ಟೊಂದು ಅದ್ಭುತವಾದ ಮಾತಾಗಿದೆ. ಪರಮಾತ್ಮ ತಂದೆ ಎಂದೂ ಯಾವುದೇ ಪ್ರಕಾರದ ಶಾಸ್ತ್ರವನ್ನು ಓದಿಲ್ಲ. ಆದರೂ ಕೂಡ ನಾಟಕದ ಅನುಸಾರ ಪರಮಾತ್ಮ ತಂದೆಯ ಒಳಗಡೆ ಸಂಪೂರ್ಣ ಜ್ಞಾನ ಇದೆ. ಆ ಜ್ಞಾನವನ್ನು ತಂದೆ ನಮಗೆ ತಿಳಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅದ್ಭುತವಾದ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಎಷ್ಟು ದೊಡ್ಡ ದೊಡ್ಡ ಹೆಸರನ್ನು ಇಟ್ಟಿದ್ದಾರೆ. ಆ ಹೆಸರನ್ನು ನೋಡಿ ನಿಮಗೆ ಆಶ್ಚರ್ಯ ಆಗಬೇಕು. ಪರಮಾತ್ಮ ತಂದೆಗೆ ಈಶ್ವರ, ಪ್ರಭು, ಅಂತರ್ಯಾಮಿ ಮುಂತಾದ ಹೆಸರನ್ನು ಇಟ್ಟಿದ್ದಾರೆ. ನೀವೀಗ ಆಶ್ಚರ್ಯ ಪಡುತ್ತೀರಾ. ಈ ಸಂಪೂರ್ಣ ಜ್ಞಾನ ಈಶ್ವರನಲ್ಲಿ ಹೇಗೆ ಸಮಾವೇಶ ಆಗಿದೆ ಅನ್ನುವುದನ್ನು ನೋಡಿ ನೀವು ಆಶ್ಚರ್ಯ ಪಡುತ್ತೀರಾ. ಪರಮಾತ್ಮ ತಂದೆ ಈ ಜ್ಞಾನವನ್ನು ಎಲ್ಲಿಂದ ತೆಗೆದುಕೊಂಡು ಬಂದರು? ಪರಮಾತ್ಮ ತಂದೆಯಲ್ಲಿ ಈ ಜ್ಞಾನ ಎಲ್ಲಿಂದ ಬಂತು? ಪರಮಾತ್ಮ ತಂದೆ ಈ ಜ್ಞಾನವನ್ನು ಮಕ್ಕಳಾದ ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಪರಮಾತ್ಮ ತಂದೆ ಯಾರದ್ದಾದರೂ ಮೂಲಕ ಈ ಜ್ಞಾನವನ್ನು ಪಡೆದುಕೊಳ್ಳಲು ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಪರಮಾತ್ಮ ತಂದೆ ಯಾರ ಮೂಲಕವೂ ಜನ್ಮವನ್ನು ಪಡೆದುಕೊಂಡಿಲ್ಲ. ಈಗ ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಆದರೂ ಕೂಡ ಪರಮಾತ್ಮ ತಂದೆ ಹೇಗೆ ನಮಗೆ ತಂದೆ ಆಗುತ್ತಾರೆ ನೋಡಿ. ಪರಮಾತ್ಮ ತಂದೆ ಸ್ವಯಂ ಬೀಜರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಇಲ್ಲಿ ಕುಳಿತು ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು 84 ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ, ನೀವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ನಿಮಗೆ ಈ 84 ಜನ್ಮದ ಬಗ್ಗೆ ಹೇಗೆ ಗೊತ್ತಾಯಿತು ಅನ್ನುವ ಪ್ರಶ್ನೆ ಉತ್ಪನ್ನ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಅನಾದಿ ನಾಟಕದ ಅನುಸಾರ ನನ್ನಲ್ಲಿ ಮೊದಲೇ ಈ ಸಂಪೂರ್ಣ ಜ್ಞಾನ ಸಮಾವೇಶ ಆಗಿದೆ. ಆ ಜ್ಞಾನದ ಶಿಕ್ಷಣವನ್ನು ನಾನೀಗ ನಿಮಗೆ ಕಲಿಸುತ್ತಿದ್ದೇನೆ. ಆದ್ದರಿಂದ ನನಗೆ ಸರ್ವಶ್ರೇಷ್ಠ ಭಗವಂತ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಈ ನಾಟಕ ಚಕ್ರದಲ್ಲಿ ಬರುವುದಿಲ್ಲ. ಆದರೆ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಿದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಪರಮಾತ್ಮ ತಂದೆಗೆ 84 ಜನ್ಮದ ಜ್ಞಾನ ಯಾರಿಂದ ಪ್ರಾಪ್ತಿಯಾಯಿತು?
ಪರಮಾತ್ಮ ತಂದೆಯ ಮೂಲಕ ಈಗ ನಿಮಗೆ 84 ಜನ್ಮದ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯಲ್ಲಿ ನಿಜವಾಗಿಯೂ ಜ್ಞಾನ ಇದೆ. ಪರಮಾತ್ಮ ತಂದೆಯಲ್ಲಿ ಸತ್ಯ ಜ್ಞಾನ ಇದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಯಾರ ಮೂಲಕವೂ ಶಿಕ್ಷಣವನ್ನು ಕಲಿತಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಗೆ ಸತ್ಯವಾದ ಜ್ಞಾನದ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆಗೆ ಮೊದಲೇ ಸಂಪೂರ್ಣ ಜ್ಞಾನ ಗೊತ್ತಿದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಇದು ಅದ್ಭುತ ಮಾತಾಗಿದೆ. ಆದ್ದರಿಂದ ಈ ಶಿಕ್ಷಣಕ್ಕೆ ಸರ್ವಶ್ರೇಷ್ಠ ಶಿಕ್ಷಣ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆಯನ್ನು ನೋಡಿ ಮಕ್ಕಳಿಗೂ ಕೂಡ ಆಶ್ಚರ್ಯ ಆಗುತ್ತದೆ. ಪರಮಾತ್ಮ ತಂದೆಗೆ ಏಕೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ? ಮೊದಲನೆಯದಾಗಿ ಪರಮಾತ್ಮ ತಂದೆಗೆ ಏಕೆ ಜ್ಞಾನದ ಸಾಗರ ಎಂದು ಕರೆಯುತ್ತೇವೆ ಅನ್ನುವ ಮಾತು ಅರ್ಥ ಮಾಡಿಕೊಳ್ಳುವಂತಹ ಮಾತಾಗಿದೆ. ನಂತರ ಎರಡನೆಯ ಮಾತು ಯಾವುದಾಗಿದೆ? ಇಲ್ಲಿ ನೀವು ಬ್ರಹ್ಮ ತಂದೆ ಮತ್ತು ನಾರಾಯಣನ ಚಿತ್ರವನ್ನು ತೋರಿಸುತ್ತೀರಾ. ಆಗ ಕೆಲವರು ಪ್ರಶ್ನೆಯನ್ನು ಮಾಡುತ್ತಾರೆ, ಈ ಬ್ರಹ್ಮ ತಂದೆಯ ಶರೀರದಲ್ಲಿ ತಮ್ಮದೇ ಆದ ಆತ್ಮ ಇದೆ ಅಂದ ಮೇಲೆ ಇವರು ನಾರಾಯಣ ಆಗುತ್ತಾರೆ. ನಾರಾಯಣನ ತನುವಿನಲ್ಲಿ ತಮ್ಮದೇ ಆದ ಆತ್ಮ ಇದೆ ಅಂದ ಮೇಲೆ ಬ್ರಹ್ಮ ತಂದೆ ಮತ್ತು ನಾರಾಯಣ ಅನ್ನುವ ಎರಡು ಆತ್ಮ ಇದೆ ತಾನೆ ಎಂದು ಅನೇಕರು ಕೇಳುತ್ತಾರೆ. ಒಬ್ಬರು ಬ್ರಹ್ಮ ತಂದೆ ಆಗಿದ್ದಾರೆ, ಇನ್ನೊಬ್ಬರು ನಾರಾಯಣ ಆಗಿದ್ದಾರೆ. ಅಂದರೆ ಇಲ್ಲಿ ಎರಡು ಆತ್ಮ ಇದೆ ತಾನೆ ಎಂದು ಕೆಲವರು ಕೇಳುತ್ತಾರೆ. ಆದರೆ ನೀವೀಗ ವಿಚಾರವನ್ನು ಮಾಡುತ್ತೀರಾ, ಇಲ್ಲಿ ಎರಡು ಆತ್ಮ ಇಲ್ಲ, ಒಂದೇ ಆತ್ಮ ಇದೆ. ನಾರಾಯಣನ ಚಿತ್ರವನ್ನು ಸ್ಯಾಂಪಲ್ನ ರೂಪದಲ್ಲಿ ತೋರಿಸಲಾಗುತ್ತದೆ. ಈ ಬ್ರಹ್ಮ ತಂದೆ ನಂತರ ವಿಷ್ಣು ಆಗುತ್ತಾರೆ, ಅಂದರೆ ನಾರಾಯಣ ಆಗುತ್ತಾರೆ. ಈ ಸಂಪೂರ್ಣ ಜ್ಞಾನದ ಮಾತಿಗೆ ರಹಸ್ಯದ ಮಾತು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಬಹಳಷ್ಟು ರಹಸ್ಯದ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಸಂಪೂರ್ಣ ಜ್ಞಾನವನ್ನು ನಿಮಗೆ ತಿಳಿಸಲು ಸಾಧ್ಯ ಇಲ್ಲ. ಬ್ರಹ್ಮ ಮತ್ತು ವಿಷ್ಣು ಅನ್ನುವಂತಹ ಎರಡು ಆತ್ಮ ಇಲ್ಲ. ಬ್ರಹ್ಮ ತಂದೆಯ ಆತ್ಮವೇ ಬೇರೆ, ವಿಷ್ಣುವಿನ ಆತ್ಮವೇ ಬೇರೆ ಅನ್ನುವ ಎರಡು ಆತ್ಮರು ಇಲ್ಲಿ ಇಲ್ಲ. ಹೇಗೆ ಸರಸ್ವತಿ ಮತ್ತು ಲಕ್ಷ್ಮಿ ಇದ್ದಾರೆ, ಸರಸ್ವತಿ ಮತ್ತು ಲಕ್ಷ್ಮಿ ಅನ್ನುವ ಎರಡು ಆತ್ಮ ಇದೆಯೋ ಅಥವಾ ಸರಸ್ವತಿ ಮತ್ತು ಲಕ್ಷ್ಮಿ ಇಬ್ಬರು ಒಂದೇ ಆತ್ಮ ಆಗಿದ್ದಾರೋ? ಸರಸ್ವತಿ ಮತ್ತು ಲಕ್ಷ್ಮಿ ಇಬ್ಬರು ಒಂದೇ ಆತ್ಮ ಆಗಿದ್ದಾರೆ. ಆದರೆ ಇಲ್ಲಿ ಎರಡು ಶರೀರ ಇದೆ. ಈ ಸರಸ್ವತಿ ನಂತರ ಲಕ್ಷ್ಮಿ ಆಗುತ್ತಾರೆ. ಆದ್ದರಿಂದ ಸರಸ್ವತಿ ಮತ್ತು ಲಕ್ಷ್ಮಿ ಆತ್ಮ ಒಂದೇ ಆಗಿದೆ ಎಂದು ಹೇಳಲಾಗುತ್ತದೆ. 84 ಜನ್ಮವನ್ನು ಈ ಒಂದೇ ಆತ್ಮ ಪಡೆದುಕೊಳ್ಳುತ್ತದೆ. ಅಂದರೆ ಬ್ರಹ್ಮ ತಂದೆಯ ಆತ್ಮ ಅಥವಾ ಸರಸ್ವತಿ ಆತ್ಮ 84 ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಬ್ರಾಹ್ಮಣರಾದ ನಾವೇ ನಂತರ ದೇವತೆಗಳಾಗುತ್ತೇವೆ. ನಂತರ ದೇವತೆಗಳಾದಂತಹ ನಾವು ಕ್ಷತ್ರಿಯರಾಗುತ್ತೇವೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ ಅಂತೂ ಒಂದೇ ಆಗಿದೆ. ಆದರೆ ಸ್ಯಾಂಪಲ್ನ ರೂಪದಲ್ಲಿ ಬ್ರಾಹ್ಮಣರು ಹೇಗೆ ದೇವತೆ ಆಗುತ್ತಾರೆ ಅನ್ನುವ ಚಿತ್ರವನ್ನು ತೋರಿಸಲಾಗಿದೆ.
ಈ ಬ್ರಹ್ಮ ತಂದೆ ಪುನಃ ಹೇಗೆ ನಾರಾಯಣ ಆಗುತ್ತಾರೆ ಅನ್ನುವುದನ್ನು ಸ್ಯಾಂಪಲ್ನ ರೂಪದಲ್ಲಿ ಚಿತ್ರದಲ್ಲಿ ತೋರಿಸಲಾಗಿದೆ. ನಾವೇ ಅವರು ಅನ್ನುವ ಶಬ್ದದ ಅರ್ಥ ಎಷ್ಟು ಚೆನ್ನಾಗಿದೆ. ಈ ಎಲ್ಲಾ ಜ್ಞಾನದ ಮಾತಿಗೆ ಬಹಳಷ್ಟು ರಹಸ್ಯದ ಮಾತು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಮೊಟ್ಟ ಮೊದಲು ನಾನು ಒಬ್ಬ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಮಾತನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಆತ್ಮರಾದ ನಾವೆಲ್ಲರೂ ನಿಜವಾಗಿಯೂ ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಪರಮಧಾಮದಿಂದ ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಂದಿದ್ದೇವೆ. ಇದು ಒಂದು ಆಟ ಆಗಿದೆ. ಪರಮಾತ್ಮ ತಂದೆ ನಿಮಗೆ ಈ ಆಟದ ಸಂಪೂರ್ಣ ಸಮಾಚಾರವನ್ನು ಇಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಈ ಆಟದ ಸಂಪೂರ್ಣ ಜ್ಞಾನ ಗೊತ್ತಿದೆ. ಪರಮಾತ್ಮ ತಂದೆಗೆ ಸತ್ಯವಾದ ಜ್ಞಾನ ಗೊತ್ತಿದೆ. ಪರಮಾತ್ಮ ತಂದೆಗೆ ನಿಜವಾದ ಜ್ಞಾನ ಗೊತ್ತಿದೆ. ಪರಮಾತ್ಮ ತಂದೆ ಯಾರ ಮೂಲಕವೂ ಈ ಶಿಕ್ಷಣವನ್ನು ಕಲಿತಿಲ್ಲ. ಯಾರೂ ಪರಮಾತ್ಮ ತಂದೆಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸಿಲ್ಲ. ಪರಮಾತ್ಮ ತಂದೆಗೆ ಈ 84 ಜನ್ಮದ ಚಕ್ರದ ಬಗ್ಗೆ ಗೊತ್ತಿದೆ. ಈ ಸಂಗಮ ಯುಗದ ಸಮಯದಲ್ಲಿ ಪರಮಾತ್ಮ ತಂದೆ ನಿಮಗೆ 84 ಜನ್ಮದ ಜ್ಞಾನವನ್ನು ತಿಳಿಸುತ್ತಾರೆ. ಪುನಃ ನೀವು ಈ ಜ್ಞಾನವನ್ನು ಮರೆತು ಬಿಡುತ್ತೀರಾ. ಪುನಃ ಈ ಜ್ಞಾನದ ಶಾಸ್ತ್ರ ಹೇಗೆ ನಿರ್ಮಾಣ ಆಗಲು ಸಾಧ್ಯ? ಪರಮಾತ್ಮ ತಂದೆ ಯಾವ ಶಾಸ್ತ್ರವನ್ನೂ ಓದಿಲ್ಲ. ಆದರೂ ಕೂಡ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಹೇಗೆ ಬಂದು ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಾರೆ ನೋಡಿ. ಅರ್ಧ ಕಲ್ಪದವರೆಗೂ ಭಕ್ತಿ ಮಾರ್ಗ ನಡೆಯುತ್ತಿರುತ್ತದೆ. ಈ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ನಾಟಕದ ಅನುಸಾರ ಭಕ್ತಿ ಮಾರ್ಗದಲ್ಲಿ ಈ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಈ ನಾಟಕದ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸರ್ವಶ್ರೇಷ್ಠ ಜ್ಞಾನ ಅಂದರೆ ಎಷ್ಟು ದೊಡ್ಡ ಜ್ಞಾನ ಇದೆ. ಪರಮಾತ್ಮ ತಂದೆ ಅವಶ್ಯವಾಗಿ ಜ್ಞಾನವನ್ನು ನೀಡಲು ಮನುಷ್ಯ ತನುವನ್ನು ಆಧಾರವಾಗಿ ಪಡೆದುಕೊಳ್ಳಬೇಕಾಗುತ್ತದೆ. ಶಿವತಂದೆ ಈ ಬ್ರಹ್ಮನ ತನುವಿನಲ್ಲಿ ಕುಳಿತು ನಮಗೆ ಸೃಷ್ಟಿ ಚಕ್ರದ ಜ್ಞಾನವನ್ನು ತಿಳಿಸುತ್ತಾರೆ. ಮನುಷ್ಯರು ಅಸತ್ಯ ಮಾತನ್ನು ಹೇಳಿ ಸೃಷ್ಟಿಯ ಆಯಸ್ಸನ್ನು ಬಹಳ ಉದ್ದವಾಗಿ ತೋರಿಸಿದ್ದಾರೆ. ಹೊಸ ಜಗತ್ತು ಪುನಃ ಅವಶ್ಯವಾಗಿ ಹಳೆಯ ಜಗತ್ತಾಗುತ್ತದೆ. ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಹಳೆಯ ಜಗತ್ತಿಗೆ ನರಕ ಎಂದು ಕರೆಯಲಾಗುತ್ತದೆ. ಜಗತ್ತಂತೂ ಒಂದೇ ಆಗಿದೆ. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ಹೊಸ ಜಗತ್ತಿನಲ್ಲಿ ಅಪಾರ ಸುಖ ಇದೆ. ಸಂಪೂರ್ಣ ಸೃಷ್ಟಿ ಹೊಸದಾಗಿ ಬಿಡುತ್ತದೆ. ಈಗ ಈ ಜಗತ್ತಿಗೆ ಹಳೆಯ ಜಗತ್ತು ಎಂದು ಕರೆಯಲಾಗುತ್ತದೆ. ಇದರ ಹೆಸರು ಕಬ್ಬಿಣದ ಯುಗ ಆಗಿದೆ. ಈ ಕಲಿಯುಗ ಕಬ್ಬಿಣದ ಯುಗ ಆಗಿದೆ. ಹೇಗೆ ಹಳೆ ದೆಹಲಿ ಮತ್ತು ಹೊಸ ದೆಹಲಿ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಹೊಸ ಜಗತ್ತಿನಲ್ಲಿ ಹೊಸ ದೆಹಲಿ ಇರುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಹೊಸ ದೆಹಲಿ ಎಂದು ಕರೆಯುತ್ತಾರೆ. ಈ ಹಳೆಯ ಜಗತ್ತಿಗೆ ಹೇಗೆ ಹೊಸ ಜಗತ್ತು ಎಂದು ಕರೆಯಲು ಸಾಧ್ಯ? ಈ ಹಳೆಯ ಜಗತ್ತಿನಲ್ಲಿರುವ ದೆಹಲಿಗೆ ಹೇಗೆ ಹೊಸ ದೆಹಲಿ ಎಂದು ಕರೆಯಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸ ಜಗತ್ತಿನಲ್ಲಿ ಹೊಸ ದೆಹಲಿ ಇರುತ್ತದೆ. ಹೊಸ ಜಗತ್ತಿನಲ್ಲಿ ಈ ಲಕ್ಷ್ಮೀನಾರಾಯಣರು ರಾಜ್ಯವನ್ನು ಆಳುತ್ತಾರೆ. ಹೊಸ ಜಗತ್ತಿಗೆ ಸತ್ಯುಗ ಎಂದು ಕರೆಯಲಾಗುತ್ತದೆ. ನೀವು ಸತ್ಯುಗದಲ್ಲಿ ಸಂಪೂರ್ಣ ಭಾರತದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಸತ್ಯುಗದಲ್ಲಿ ಸಂಪೂರ್ಣ ಭಾರತದಲ್ಲಿ ನಿಮ್ಮ ರಾಜ್ಯ ಇರುತ್ತದೆ.
ಯಮುನಾ ನದಿಯ ದಡದಲ್ಲಿ ನಿಮ್ಮ ರಾಜ್ಯ ಸಿಂಹಾಸನ ಇರುತ್ತದೆ. ಅಂತ್ಯದಲ್ಲಿ ರಾವಣ ರಾಜ್ಯದ ಸಿಂಹಾಸನ ಕೂಡ ಈ ಯಮುನಾ ನದಿಯ ದಡದಲ್ಲಿ ದೆಹಲಿಯಲ್ಲೇ ಇದೆ. ರಾಮರಾಜ್ಯದ ಸಿಂಹಾಸನ ಕೂಡ ಯಮುನಾ ನದಿಯ ದಡದಲ್ಲೇ ಇರುತ್ತದೆ. ಆದರೆ ಸತ್ಯಯುಗದಲ್ಲಿ ದೆಹಲಿ ಅನ್ನುವ ಹೆಸರು ಇರುವುದಿಲ್ಲ. ಸತ್ಯಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಪುನಃ ನಂತರ ಯಾರು ರಾಜರಾಗುತ್ತಾರೋ ಅವರು ತಮ್ಮ ರಾಜ್ಯ ಸಿಂಹಾಸನದ ನಗರಕ್ಕೆ ದೆಹಲಿ ಎಂದು ಹೆಸರನ್ನು ಇಡುತ್ತಾರೆ. ಈಗ ನೀವೆಲ್ಲರೂ ಹಳೆಯ ಜಗತ್ತಿನಲ್ಲಿ ಇದ್ದೀರಾ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಪುನಃ ಮನುಷ್ಯರಿಂದ ನೀವು ದೇವತೆ ಆಗುತ್ತೀರಾ. ನೀವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮಗೆ ಶಿಕ್ಷಣವನ್ನು ಕಲಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ನಿಮಗೆ ಗೊತ್ತಿದೆ, ಸರ್ವಶ್ರೇಷ್ಠ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವಶ್ರೇಷ್ಠ ತಂದೆಯಾದಂತಹ ಪರಮಾತ್ಮ ತಂದೆ ಕೆಳಗಡೆ ಈ ಸೃಷ್ಟಿಗೆ ಬಂದು ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಈಗ ನೀವು ಸಂಗಮ ಯುಗದಲ್ಲಿ ಇದ್ದೀರಾ. ಈ ಕಲಿಯುಗ ಅನ್ನುವ ಹಳೆಯ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ. ನೀವೀಗ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಆದ್ದರಿಂದ ಹಳೆಯ ಜಗತ್ತಾದ ಕಲಿಯುಗ ಈಗ ಸಮಾಪ್ತಿಯಾಗಲೇಬೇಕು. ಪರಮಾತ್ಮ ತಂದೆ ಈ ಸಂಪೂರ್ಣ ನಾಟಕದ ಲೆಕ್ಕವನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ನಾನು ಬ್ರಹ್ಮ ತಂದೆಯ ತನುವಿನಲ್ಲೇ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರನ್ನು ಕೇಳಿದ್ದಾರೆ. ನೀವೆಲ್ಲರೂ ಪ್ರಜೆಗಳಾಗಿದ್ದೀರಾ. ನೀವೆಲ್ಲರೂ ಬ್ರಹ್ಮನ ಪ್ರಜೆಗಳಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಸ್ವಯಂ ಅನ್ನು ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿ ಎಂದು ಹೇಳಿಕೊಳ್ಳುತ್ತೀರಾ. ವಾಸ್ತವದಲ್ಲಿ ನೀವೆಲ್ಲರೂ ಶಿವತಂದೆಗೆ ಮಕ್ಕಳಾಗಿದ್ದೀರಾ, ಶಿವವಂಶಿಗಳಾಗಿದ್ದೀರಾ. ನೀವೆಲ್ಲರೂ ನಿರಾಕಾರ ಆತ್ಮರಾಗಿದ್ದೀರಾ. ನಿರಾಕಾರ ಆತ್ಮರಾದ ನೀವು ಈ ಸಾಕಾರ ಜಗತ್ತಿನಲ್ಲಿ ಪ್ರಜಾಪಿತ ಬ್ರಹ್ಮ ತಂದೆಗೆ ಮಕ್ಕಳಾಗುತ್ತೀರಾ. ಪ್ರಜಾಪಿತ ಬ್ರಹ್ಮನಿಗೆ ನೀವು ಮಕ್ಕಳಾದಾಗ ನೀವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗುತ್ತೀರಾ. ನಿಮ್ಮ ಮಧ್ಯದಲ್ಲಿ ಈಗ ಬೇರೆ ಯಾವ ಸಂಬಂಧವೂ ಇಲ್ಲ. ಈ ಸಮಯದಲ್ಲಿ ಕಲಿಯುಗದ ಸಂಬಂಧವನ್ನು ನೀವು ಮರೆಯುತ್ತೀರಾ. ಏಕೆಂದರೆ ಕಲಿಯುಗದ ಸಂಬಂಧದಲ್ಲಿ ಬಂಧನ ಇದೆ. ನೀವೀಗ ಹೊಸ ಜಗತ್ತಿಗೆ ಹೋಗುತ್ತೀರಾ. ಬ್ರಾಹ್ಮಣರ ಜುಟ್ಟು ಇರುತ್ತದೆ ತಾನೆ? ಜುಟ್ಟು ಬ್ರಾಹ್ಮಣರ ಸಂಕೇತ ಆಗಿದೆ. ನೀವೆಲ್ಲರೂ ಬ್ರಾಹ್ಮಣ ಕುಲದ ಆತ್ಮರಾಗಿದ್ದೀರಾ. ಇದು ನಿಮ್ಮ ಬ್ರಾಹ್ಮಣ ಕುಲ ಆಗಿದೆ. ಜಗತ್ತಿನಲ್ಲಿ ಕಲಿಯುಗಿ ಬ್ರಾಹ್ಮಣರು ಇದ್ದಾರೆ. ಜಗತ್ತಿನಲ್ಲಿರುವಂತಹ ಬ್ರಾಹ್ಮಣರು ಕಲಿಯುಗದ ಬ್ರಾಹ್ಮಣರಾಗಿದ್ದಾರೆ. ಜಗತ್ತಿನಲ್ಲಿರುವಂತಹ ಲೌಕಿಕ ಬ್ರಾಹ್ಮಣರು ಹೆಚ್ಚಾಗಿ ಗೈಡ್ ಆಗಿರುತ್ತಾರೆ, ಮಾರ್ಗದರ್ಶಕರಾಗಿರುತ್ತಾರೆ. ಅಂದರೆ ಲೌಕಿಕ ಜಗತ್ತಿನ ಬ್ರಾಹ್ಮಣರು ಯಾತ್ರೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶಕರಾಗಿರುತ್ತಾರೆ. ಇನ್ನು ಎರಡನೇ ಪ್ರಕಾರದ ಬ್ರಾಹ್ಮಣರು ಕುಳಿತು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಈಗ ಬ್ರಾಹ್ಮಣರಾದ ನೀವು ಕೂಡ ಗೀತಾ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತಿದ್ದೀರಾ.
ಲೌಕಿಕ ಜಗತ್ತಿನ ಬ್ರಾಹ್ಮಣರು ಕೂಡ ಗೀತಾ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತಾರೆ. ನೀವು ಕೂಡ ಗೀತಾ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತೀರಾ. ಆದರೆ ಅವರು ತಿಳಿಸುವಂತಹ ಜ್ಞಾನಕ್ಕೂ ನೀವು ತಿಳಿಸುವಂತಹ ಜ್ಞಾನಕ್ಕೂ ಎಷ್ಟೊಂದು ಅಂತರ ಇದೆ ನೋಡಿ. ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ ಎಂದು ನೀವೀಗ ಹೇಳುತ್ತೀರಾ. ಶ್ರೀಕೃಷ್ಣನಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನಲ್ಲಿ ದೈವಿ ಗುಣ ಇದೆ. ಶ್ರೀಕೃಷ್ಣನನ್ನು ಈ ಕಣ್ಣಿನ ಮೂಲಕ ನೋಡಬಹುದು. ಶಿವನ ಮಂದಿರವನ್ನು ನೀವೆಲ್ಲರೂ ನೋಡುತ್ತೀರಾ. ಶಿವ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಶಿವ ತಂದೆ ಪರಮಾತ್ಮ ಆಗಿದ್ದಾರೆ. ಅಂದರೆ ಪರಮ ಪ್ಲಸ್ ಆತ್ಮ ಪರಮಾತ್ಮ ಆಗಿದ್ದಾರೆ. ಈಶ್ವರ, ಪ್ರಭು, ಭಗವಂತ ಎಂದು ಕರೆದಾಗ ಏನೂ ಅರ್ಥ ಆಗುವುದಿಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ನೀವೆಲ್ಲರೂ ಕೂಡ ಆತ್ಮರಾಗಿದ್ದೀರಾ. ನೀವು ಸರ್ವಶ್ರೇಷ್ಠ ಆತ್ಮರಲ್ಲ, ನೀವು ಕೇವಲ ಆತ್ಮರಾಗಿದ್ದೀರಾ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ನೀವು ಕೂಡ ಆತ್ಮ ಆಗಿದ್ದೀರಾ. ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಆದರೆ ನಿಮಗೂ ಪರಮಾತ್ಮ ತಂದೆಗೂ ಎಷ್ಟೊಂದು ಅಂತರ ಇದೆ. ಆತ್ಮರಾದ ನೀವು ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಪರಮಾತ್ಮ ತಂದೆ ಯಾರ ಮೂಲಕವೂ ಶಿಕ್ಷಣವನ್ನು ಕಲಿತಿಲ್ಲ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪರಂಪಿತಾ ಪರಮಾತ್ಮ ಆಗಿದ್ದಾರೆ. ಪರಂಪಿತಾ ಪರಮಾತ್ಮ ತಂದೆಗೆ ನೀವು ತಂದೆ ಎಂದು ಕರೆಯುತ್ತೀರಾ, ಟೀಚರ್ ಎಂದು ಕರೆಯುತ್ತೀರಾ ಮತ್ತು ಗುರು ಎಂದು ಕರೆಯುತ್ತೀರಾ. ಹಾಗೆ ನೋಡಿದರೆ ಮೂವರು ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಸೃಷ್ಟಿಯಲ್ಲಿ ಬೇರೆ ಯಾರೂ ಕೂಡ ತಂದೆ, ಶಿಕ್ಷಕ, ಗುರು ಆಗಲು ಸಾಧ್ಯ ಇಲ್ಲ. ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ತಂದೆ ಎಂದು ಕರೆಯಲಾಗುತ್ತದೆ. ಪ್ರತಿಯೊಬ್ಬರಿಗೂ ಮೊದಲು ತಂದೆ ಬೇಕು, ನಂತರ ಟೀಚರ್ ಬೇಕು, ಪುನಃ ಅಂತ್ಯದಲ್ಲಿ ಗುರು ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ತಂದೆಯಾಗುತ್ತೇನೆ, ನಂತರ ನಾನೇ ಟೀಚರ್ ಆಗುತ್ತೇನೆ, ನಂತರ ನಿಮಗೆ ಸದ್ಗತಿಯನ್ನು ನೀಡುವಂತಹ ಸದ್ಗತಿದಾತ ಆದಂತಹ ಸದ್ಗುರು ನಾನೇ ಆಗುತ್ತೇನೆ. ಸದ್ಗತಿಯನ್ನು ನೀಡುವಂತವರು ಒಬ್ಬ ಗುರು ಆಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ. ನನ್ನ ಮೂಲಕ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡು ನೀವೆಲ್ಲರೂ ಸತ್ಯುಗಕ್ಕೆ ಹೋಗುತ್ತೀರಾ. ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಆ ಶಾಂತಿಧಾಮಕ್ಕೆ ಪರಮಧಾಮ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಉಳಿದ ಎಲ್ಲಾ ಆತ್ಮರು ವಾಪಸ್ ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಸದ್ಗತಿ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಪಾತ್ರವನ್ನು ಅಭಿನಯ ಮಾಡುತ್ತಾ ಅಭಿನಯ ಮಾಡುತ್ತಾ ಪುನಃ ನೀವೆಲ್ಲರೂ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಈಗ ಸದ್ಗತಿಗೆ ನೀವು ಹೋಗುತ್ತೀರಾ. ನೀವೀಗ ಸದ್ಗತಿಗೆ ಹೋಗುತ್ತೀರಾ, ನಂತರ ಪುನಃ ದುರ್ಗತಿಯಲ್ಲಿ ಬರುತ್ತೀರಾ. ನೀವೇ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಯಥಾ ರಾಜಾರಾಣಿ ತಥಾ ಪ್ರಜಾ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ರಾಜಾರಾಣಿ ಹೇಗಿರುತ್ತಾರೋ ಪ್ರಜೆಗಳು ಕೂಡ ಅದೇ ರೀತಿ ಇರುತ್ತಾರೆ. ಸತ್ಯುಗದ ಆದಿಯಲ್ಲಿ ಮೊದಲು 9 ಲಕ್ಷ ಜನ ಬರುತ್ತಾರೆ. ಆ 9 ಲಕ್ಷ ಜನ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅನ್ಯ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಲೆಕ್ಕವನ್ನು ಮಾಡಲಾಗುತ್ತದೆ ತಾನೆ. ಪರಮಾತ್ಮ ತಂದೆ ಈ ಸಂಪೂರ್ಣ ಲೆಕ್ಕವನ್ನು ನಮಗೆ ತಿಳಿಸುತ್ತಾರೆ. ಎಲ್ಲರೂ 84 ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಸತ್ಯುಗದ ಆದಿಯಲ್ಲಿ ಬರುವಂತವರೇ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪುನಃ ಲೇಟಾಗಿ ಬರುವಂತವರು ಕಡಿಮೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಹೆಚ್ಚು ಅಂದರೆ 84 ಜನ್ಮ ಆಗಿದೆ. ಇದೆಲ್ಲ ಜ್ಞಾನದ ಮಾತಾಗಿದೆ. ಈ ಜ್ಞಾನದ ಮಾತು ಯಾವ ಮನುಷ್ಯರಿಗೂ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ಕುಳಿತು ಈ ಜ್ಞಾನವನ್ನು ನಮಗೆ ತಿಳಿಸುತ್ತಾರೆ. ಗೀತೆಯಲ್ಲಿ ಭಗವಾನ್ ವಾಚ್ ಅನ್ನುವ ಶಬ್ದ ಇದೆ. ನೀವೀಗ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಶ್ರೀಕೃಷ್ಣ ಸ್ಥಾಪನೆ ಮಾಡಿಲ್ಲ. ಒಬ್ಬ ಪರಮಾತ್ಮ ತಂದೆ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಶ್ರೀಕೃಷ್ಣನ ಆತ್ಮ 84 ಜನ್ಮದ ಅಂತ್ಯದಲ್ಲಿ ಈ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಅಂದ ಮೇಲೆ ಮೊದಲನೇ ನಂಬರ್ನಲ್ಲಿ ಶ್ರೀಕೃಷ್ಣನ ಆತ್ಮ ಬರುತ್ತದೆ. ಮೊದಲನೇ ನಂಬರ್ನಲ್ಲಿ ಬರುವಂತಹ ಶ್ರೀಕೃಷ್ಣನ ಆತ್ಮ 84 ಜನ್ಮದ ಅಂತ್ಯದಲ್ಲಿ ಪರಮಾತ್ಮ ತಂದೆಯ ಮೂಲಕ ಈ ಜ್ಞಾನವನ್ನು ಕೇಳಿ ಆ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ನೀವೆಲ್ಲರೂ ಭಗವಂತ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೀರಾ. ಭಗವಾನ್ ವಾಚಿದೆ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಇದು ಹಳೆಯ ಜಗತ್ತಾಗಿದೆ. ಹೊಸ ಜಗತ್ತು ಅಂದರೆ ಸತ್ಯುಗ ಆಗಿದೆ. ನಾವೆಲ್ಲರೂ ಈಗ ಕಲಿಯುಗದ ನಿವಾಸಿಗಳಾಗಿದ್ದೇವೆ. ಈಗ ಇದು ಕಲಿಯುಗ ಆಗಿದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಕಲಿಯುಗದ ಪತಿತ ಆತ್ಮರನ್ನು ಸತ್ಯುಗದ ಪಾವನ ದೇವತೆಯನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಕಲಿಯುಗದ ಮನುಷ್ಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಕಲಿಯುಗದಲ್ಲಿ ಪತಿತ ಮನುಷ್ಯರಿದ್ದಾರೆ. ಕಲಿಯುಗದ ಪತಿತ ಮನುಷ್ಯರಾಗಿರುವ ನಮ್ಮನ್ನು ಸತ್ಯುಗದ ಪಾವನ ದೇವತೆಯನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಎಷ್ಟು ಅಂತರ ಇದೆ ನೋಡಿ. ಕಲಿಯುಗದ ಮನುಷ್ಯರಿಗೂ ಸತ್ಯುಗದ ದೇವತೆಗಳಿಗೂ ಎಷ್ಟು ಅಂತರ ಇದೆ ನೋಡಿ. ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಕಲಿಯುಗದಲ್ಲಿ ಮಗು ಜನ್ಮವನ್ನು ಪಡೆದುಕೊಂಡರೆ ಸುಖದ ಅನುಭವವನ್ನು ಮಾಡುತ್ತಾರೆ. ನಾಳೆ ಆ ಮಗು ಸತ್ತರೆ ದುಃಖಿಗಳಾಗಿ ಬಿಡುತ್ತಾರೆ. ಮಗು ಸತ್ತರೆ ಜೀವನ ಪರ್ಯಂತ ದುಃಖಿಗಳಾಗುತ್ತಾರೆ. ಇದು ದುಃಖದ ಜಗತ್ತಾಗಿದೆ. ಈಗ ಪರಮಾತ್ಮ ತಂದೆ ಸುಖದ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ನೀವೀಗ ಉತ್ತಮರಿಗಿಂತ ಉತ್ತಮ ಪುರುಷರು ಅಥವಾ ಉತ್ತಮರಿಗಿಂತ ಉತ್ತಮ ನಾರಿಯರಾಗುತ್ತೀರಾ. ನೀವೀಗ ಲಕ್ಷ್ಮಿ ಅಥವಾ ನಾರಾಯಣ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ವಿದ್ಯಾರ್ಥಿಗಳು ಟೀಚರ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಏಕೆಂದರೆ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತದೆ, ಟೀಚರ್ನ ಮೂಲಕ ನಾವು ಶಿಕ್ಷಣವನ್ನು ಕಲಿತು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಇಲ್ಲಿ ನೀವು ಪರಂಪಿತಾ ಪರಮಾತ್ಮ ಶಿವತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ನೀವೆಲ್ಲರೂ ಪರಮಾತ್ಮ ತಂದೆಯಾದ ನನಗೆ ಸಾಲಿಗ್ರಾಮ ಮಕ್ಕಳಾಗಿದ್ದೀರಾ. ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಸತ್ಯ ಗೀತಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಎಂದೂ ಯಾರ ಮೂಲಕವೂ ಜ್ಞಾನದ ಶಿಕ್ಷಣವನ್ನು ಕಲಿತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಂದೂ ಯಾರಿಗೂ ಮಗು ಆಗುವುದಿಲ್ಲ. ನಾನು ಯಾರ ಮಗುವೂ ಅಲ್ಲ. ನಾನು ಯಾರ ಮೂಲಕವೂ ಈ ಶಿಕ್ಷಣವನ್ನು ಕಲಿತಿಲ್ಲ. ನನಗೆ ಯಾರೂ ಗುರುಗಳು ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದರೆ ನಾನು ಪುನಃ ಮಕ್ಕಳಾದ ನಿಮಗೆ ತಂದೆ, ಶಿಕ್ಷಕ, ಗುರು ಆಗಿದ್ದೇನೆ. ಪರಮಾತ್ಮ ತಂದೆಗೆ ಪರಂಪಿತಾ ಎಂದು ಕರೆಯಲಾಗುತ್ತದೆ. ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇಲ್ಲಿ ನಿಮಗೆ ಈ ಬ್ರಹ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಪರಮಾತ್ಮ ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಆತ್ಮರಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಹೊಸ ಜ್ಞಾನದ ಮಾತಾಗಿದೆ. ಇದು ಹೊಸ ಮಾತಾಗಿದೆ. ಸಂಗಮ ಯುಗದಲ್ಲೇ ಈ ಹೊಸ ಜ್ಞಾನದ ಮಾತನ್ನು ನೀವು ಕೇಳುತ್ತೀರಾ. ಸಂಗಮ ಯುಗದಲ್ಲೇ ಹೊಸ ಮಾತು ನಡೆಯುತ್ತದೆ. ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಈ ಹಳೆಯ ಜಗತ್ತಿನ ಅಂತ್ಯ ಆಗುವ ಸಮಯದಲ್ಲಿ ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಕೆಲವರ ಸಂಪತ್ತನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ, ಕೆಲವರ ಸಂಪತ್ತನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಅನೇಕರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ನೀವೀಗ ಪಾಠಶಾಲೆ ಅಥವಾ ಮ್ಯೂಸಿಯಂ ಅನ್ನು ತೆರೆಯಿರಿ. ಈಗ ಮನುಷ್ಯರನ್ನು ಪುನಃ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನೀವು ಪಾಠಶಾಲೆ ಅಥವಾ ಮ್ಯೂಸಿಯಂ ಅನ್ನು ತೆರೆಯಿರಿ. ಅಲ್ಲಿ ಅನೇಕರು ಬಂದು ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಇದು ರಾವಣ ರಾಜ್ಯ ಆಗಿದೆ. ರಾಮರಾಜ್ಯ ಅಂದರೆ ಸುಖದ ಜಗತ್ತಾಗಿದೆ. ರಾಮರಾಜ್ಯದಲ್ಲಿ ಸುಖ ಇತ್ತು, ರಾವಣ ರಾಜ್ಯದಲ್ಲಿ ದುಃಖ ಇದೆ. ಏಕೆಂದರೆ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ಸತ್ಯುಗದಲ್ಲಿ ಈ ಲಕ್ಷ್ಮೀ ನಾರಾಯಣರಿಗೂ ಕೂಡ ಮಕ್ಕಳು ಇರುತ್ತಾರೆ. ಆದರೆ ಅಲ್ಲಿ ಯೋಗದ ಶಕ್ತಿಯ ಮೂಲಕ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಯೋಗದ ಶಕ್ತಿಯನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುವುದು, ಅಂದರೆ ಯೋಗ ಬಲವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುವುದು ಅನ್ನುವುದನ್ನು ನಮಗೆ ಕಲಿಸುತ್ತಿದ್ದಾರೆ. ಯೋಗ ಬಲದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಶಾರೀರಿಕ ಶಕ್ತಿಯ ಮೂಲಕ ಯಾರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಶಾರೀರಿಕ ಶಕ್ತಿಯ ಮೂಲಕ ವಿಶ್ವಕ್ಕೆ ಮಾಲೀಕರಾಗುವಂತಹ ಕಾಯಿದೆ ಇಲ್ಲ. ಈಗ ಮಕ್ಕಳಾದ ನೀವು ನೆನಪಿನ ಶಕ್ತಿಯ ಮೂಲಕ ಇಡೀ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಇದು ಎಷ್ಟೊಂದು ಶ್ರೇಷ್ಠ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿ. ನೀವೀಗ ಪವಿತ್ರರಾದರೆ ಪುನಃ ನೀವು ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, ಈ ಕಲಿಯುಗದ ಸಂಬಂಧದಲ್ಲಿ ಈ ಸಮಯದಲ್ಲಿ ಬಂಧನ ಇದೆ. ಆದ್ದರಿಂದ ಈ ಬಂಧನ ಇರುವಂತಹ ಕಲಿಯುಗದ ಸಂಬಂಧವನ್ನು ಮರೆತು ಸ್ವಯಂ ಅನ್ನು ಸಂಗಮ ಯುಗದ ಬ್ರಾಹ್ಮಣರು ಎಂದು ತಿಳಿದುಕೊಳ್ಳಬೇಕು. ಸತ್ಯ ಗೀತೆಯನ್ನು ಕೇಳಬೇಕು ಮತ್ತು ಅನ್ಯರಿಗೂ ಸತ್ಯ ಗೀತಾ ಜ್ಞಾನವನ್ನು ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಆದ್ದರಿಂದ ನಿಮ್ಮ ಸರ್ವಸ್ವವನ್ನು ಸಫಲ ಮಾಡಿಕೊಳ್ಳಬೇಕು. ಅನೇಕರ ಕಲ್ಯಾಣವನ್ನು ಮಾಡಲು, ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲು ಈ ಈಶ್ವರಿಯ ಪಾಠಶಾಲೆ ಅಥವಾ ಮ್ಯೂಸಿಯಂ ಅನ್ನು ತೆರೆಯಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಆಜ್ಞೆ ಎಂದು ತಿಳಿದುಕೊಂಡು ಪ್ರೀತಿಯಿಂದ ಪ್ರತಿಯೊಂದು ಮಾತನ್ನು ಸಹನೆ ಮಾಡಿಕೊಳ್ಳುವಂತಹ ಸಹನಶೀಲರಾಗಿ. ಕೆಲವು ಮಕ್ಕಳು ಹೇಳುತ್ತಾರೆ, ನಾನು ಸರಿಯಾಗಿ ಇದ್ದೇನೆ, ಆದರೂ ಕೂಡ ನಾನೇ ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಕೆಲವು ಮಕ್ಕಳು ಹೇಳುತ್ತಾರೆ, ನಾನು ಎಲ್ಲವನ್ನೂ ಕರೆಕ್ಟಾಗಿ ಮಾಡುತ್ತಿದ್ದೇನೆ, ಆದರೂ ಕೂಡ ನಾನೇ ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ, ನಾನೇ ಸಾಯಬೇಕಾಗುತ್ತದೆ ಎಂದು. ಆದರೆ ಸಹನೆಯನ್ನು ಮಾಡುವುದು ಅಥವಾ ಸಾಯುವುದು ಅಂದರೆ ಧಾರಣೆಯ ಸಬ್ಜೆಕ್ಟ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವುದಾಗಿದೆ. ಆದ್ದರಿಂದ ಸಹನೆಯನ್ನು ಮಾಡಿಕೊಳ್ಳುವ ಮಾತಿನಲ್ಲಿ ಭಯ ಪಡಬೇಡಿ. ಕೆಲವು ಮಕ್ಕಳು ಸಹನೆಯನ್ನು ಮಾಡಿಕೊಳ್ಳುತ್ತಾರೆ, ಆದರೆ ಅನಿವಾರ್ಯವಾಗಿ ಸಹನೆಯನ್ನು ಮಾಡಿಕೊಳ್ಳುವುದಕ್ಕೂ ಪ್ರೀತಿಯಿಂದ ಸಹನೆಯನ್ನು ಮಾಡಿಕೊಳ್ಳುವುದಕ್ಕೂ ಬಹಳಷ್ಟು ಅಂತರ ಇದೆ. ಯಾವುದೋ ಒಂದು ಮಾತು ಅಥವಾ ಪರಿಸ್ಥಿತಿಯ ಕಾರಣ ನೀವು ಸಹನೆಯನ್ನು ಮಾಡಿಕೊಳ್ಳುತ್ತಿಲ್ಲ, ಆದರೆ ಸಹನೆ ಮಾಡಿಕೊಳ್ಳುವುದು ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ ಎಂದು ತಂದೆಯ ಆಜ್ಞೆಯಂತೆ ನಡೆಯುವುದಕ್ಕೋಸ್ಕರ ನೀವು ಸಹನಶೀಲರಾಗಿ ಪರಮಾತ್ಮ ತಂದೆಯ ಆಜ್ಞೆ ಎಂದು ತಿಳಿದುಕೊಂಡು ಪ್ರೀತಿಯಿಂದ ಸಹನೆಯನ್ನು ಮಾಡಿಕೊಳ್ಳಬೇಕು. ಅಂದರೆ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನೀವು ಸಹನೆಯನ್ನು ಮಾಡಿಕೊಂಡಾಗ ಸಹನೆಯ ಮೂಲಕ ನಿಮಗೆ ಮಾರ್ಕ್ಸ್ ಸಿಗುತ್ತದೆ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡು ಸಹನೆ ಮಾಡುವುದರಲ್ಲೇ ಮಾರ್ಕ್ಸ್ ಸಮಾವೇಶ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಖುಷಿ ಅನ್ನುವಂತಹ ಪೌಷ್ಟಿಕ ಆಹಾರವನ್ನು ಸ್ವೀಕಾರ ಮಾಡುತ್ತಾರೋ ಅಥವಾ ಖುಷಿ ಅನ್ನುವಂತಹ ಔಷಧಿಯನ್ನು ಸ್ವೀಕಾರ ಮಾಡುತ್ತಾರೋ ಅವರೇ ಸದಾ ಆರೋಗ್ಯವಂತರಾಗಿರುತ್ತಾರೆ. ನಾವೀಗ ಸದಾ ಕಾಲಕ್ಕೂ ಆರೋಗ್ಯವಂತರಾಗಿರಬೇಕು ಎಂದು ಬಯಸಿದರೆ ನಾವು ಖುಷಿ ಅನ್ನುವಂತಹ ಪೌಷ್ಟಿಕ ಆಹಾರವನ್ನು ಪ್ರತಿದಿನ ಸ್ವೀಕಾರ ಮಾಡಬೇಕು. ಅಂದರೆ ಸದಾ ಖುಷಿಯಲ್ಲಿ ಇರಬೇಕು. ಒಳ್ಳೆಯದು. Omshanti.